ಕನ್ನಡಿಗರೇ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾನ ಈಸಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಶ್ವಿನಿ ಜಾನ್ವಿಯರು ಇಬ್ಬರು ಸೇರಿ. ರಕ್ಷಿತಾ ಅಂದರೆ ಭಾಷೆ ಬರಲ್ಲ, ಅವಳಿಗೆ ಮಾತಾಡೋಕೆ ಕಷ್ಟ ಆಗುತ್ತೆ ಅಂತನೋ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಂಟ್ ಮಾಡಿಕೊಳ್ಳೋಕೆ ರಕ್ಷಿತಾ ಮೇಲೆ ಗೂಬೆ ಕೂರಿಸ್ತಿದ್ದಾರೆ ಜಾಹ್ನವಿ ಅಶ್ವಿನಿಯವರು ಇಬ್ಬರು. ಆದರೆ ರಕ್ಷಿತಾ ಚಾಣಕ್ಯತನದಿಂದ ಜಾಹ್ನವಿ ರಕ್ಷಿತಾಗೆ ಮಣ್ಣು ಮುಕ್ಕಿಸಿದ್ದಾರೆ. ರಕ್ಷಿತಾ ಜೊತೆ ಗಿಲ್ಲಿ ನಟ ಸೇರಿ ಅಶ್ವಿನಿ ಜಾನ್ವಿಗೆ ಆಫ್ ಇಟ್ಟಿದ್ದಾರೆ. ಇನ್ನು ಇದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬಾಸ್. ಇನ್ನು ಬಿಗ್ ಬಾಸ್ ಮನೆಯೊಳಗೆ ದಿನಗಳು ಕಳೆದಂತೆ ನಟನೆ, ಕಂಟೆಂಟ್ ಮತ್ತು ಕುತೂಹಲ ಒಂದಕ್ಕಿಂತ ಒಂದು ಹೆಚ್ಚಾಗಿದೆ. ಆದರೆ ಇಂದು ನಡೆದ ಘಟನೆ ಕೇವಲ ಡ್ರಾಮಾ ಅಲ್ಲ, ಸಂಪೂರ್ಣ ಗೂಬೆ ಕೂರಿಸುವ ಮಿಷಿನ್. ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇಬ್ಬರೂ ಸೇರಿ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಪ್ಲಾನ್ ಹಾಕಿದ್ದಾರೆ. ಆ ಪ್ಲಾನ್ಗೆ ಬಲಿಯಾಗಿದ್ದವರು ರಕ್ಷಿತಾ ಶೆಟ್ಟಿ. ಹೌದು, ಆದರೆ ಆಟದ ಟ್ರ್ಯಾಕ್ ಸಂಪೂರ್ಣ ಬದಲಾಗಿದೆ. ಹಳ್ಳ ತೋಡಲು ಬಂದವರು ತಾವೇ ಅದರಲ್ಲಿ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು ಬಾಸ್. ಇನ್ನು ಅಶ್ವಿನಿ ಜಾಹ್ನವಿ ಅವರು ಮಾಡಿದ ಪ್ಲಾನ್ ಏನು ಅನ್ನೋದನ್ನ ಸ್ವಲ್ಪ ರಿವೈಂಡ್ ಮಾಡಿ ನೋಡಿಬಿಡೋಣ. ಮಧ್ಯರಾತ್ರಿ ಸುಮಾರು 1 ಗಂಟೆಯ ಹೊತ್ತಿನಲ್ಲಿ ಬಾತ್ರೂಮ್ ಪ್ರದೇಶದ ಕ್ಯಾಮೆರಾ ಮುಂದೆ ರಕ್ಷಿತಾ ಶೆಟ್ಟಿ ಮಾತನಾಡುತ್ತಿದ್ದರು. ಅದನ್ನು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಗಮನಿಸಿದ್ದರು. ಅದನ್ನೇ ಆಧಾರವಾಗಿ ತೆಗೆದುಕೊಂಡು ಅವರು ಇತರ ಸ್ಪರ್ಧಿಗಳ ಮುಂದೆ ಹೊಸ ಕತೆ ಕಟ್ಟಿದ್ದರು. ರಾತ್ರಿ ಇಡೀ ರಕ್ಷಿತಾ ಕಣ್ಣು ಅಗಲಿಸಿಕೊಂಡು ರಾ ರಾ ಹಾಡು ಆಡುತ್ತಾ ಡ್ಯಾನ್ಸ್ ಮಾಡ್ತಿದ್ದಳು ಎಂದು ಇಬ್ಬರು ಹೇಳಿದ್ದರು. ಈ ಮಾತು ಕೇಳಿ ಇತರ ಸ್ಪರ್ಧಿಗಳು ಅಚ್ಚರಿಪಟ್ಟರು. ಅಶ್ವಿನಿ ಮತ್ತು ಜಾಹ್ನವಿ ಈ ಸುಳ್ಳನ್ನು ತಮಾಷೆಯಾಗಿ ಹೇಳಿದರು ಅಥವಾ ಕಂಟೆಂಟ್ಗಾಗಿ ಮಾಡಿದರು ಎಂಬುದು ಗೊತ್ತಾಗಲಿಲ್ಲ. ಆದರೆ ಈ ವಿಷಯ ರಕ್ಷಿತಾ ಶೆಟ್ಟಿ ಕಿವಿಗೂ ಬಿತ್ತು. ಅವರ ಮುಖದಲ್ಲಿ ನಗು ಬದಲಾಗಿತ್ತು. ಅವರು ಶಾಂತವಾಗಿ ಅಶ್ವಿನಿ ಮತ್ತು ಜಾಹ್ನವಿ ನಾಟಕವನ್ನು ಗಮನಿಸಿದ್ದರು. ರಕ್ಷಿತಾ ಶೆಟ್ಟಿ ಕಣ್ಣೀರಾಕುತ್ತಾ ಮಂಜು ಭಾಷಿಣಿಯ ಬಳಿ ಬಂದು ಹೇಳಿದ್ರು, ನನಗೆ ರಾರಾ ಹಾಡು ಗೊತ್ತೇ ಇಲ್ಲ, ನಾನು ಅಂಥದ್ದೇನು ಮಾಡಿಲ್ಲ, ಅವರು ಸುಳ್ಳು ಕತೆ ಹೇಳ್ತಿದ್ದಾರೆ, ನನಗೆ ತುಂಬಾ ಬೇಸರವಾಗಿದೆ ಎಂದರು. ಮಂಜು ಭಾಷಿಣಿ ಸ್ಮಾರ್ಟ್ ಆಗಿ ಉತ್ತರಿಸಿದರು, ಹೇಗಾದರೂ ಈಗ ನೀನು ಶಾಂತವಾಗಿರು, ಸಮಯ ಬಂದಾಗ ಎಲ್ಲರಿಗೂ ಸತ್ಯ ಗೊತ್ತಾಗುತ್ತೆ ಎಂದರು. ಇನ್ನು ಆ ಮಾತು ಕೇಳಿದ ರಕ್ಷಿತಾ ಶೆಟ್ಟಿ ನಗುತ್ತಾ ತಮ್ಮ ಸ್ಟೈಲ್ನಲ್ಲಿ ಪ್ಲಾನ್ ಹಾಕಿದ್ದರು. ಈಗ ಪ್ಲಾನ್ ರಿವರ್ಸ್ ಆಗಬೇಕಿತ್ತೆ. ಅಶ್ವಿನಿ ಮತ್ತು ಜಾಹ್ನವಿ ಅವರು ತಮ್ಮ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ ಎಂದುಕೊಂಡಿದ್ದಾರೆ ರಕ್ಷಿತಾ. ಆದರೆ ಈ ಬಾರಿ ಗೂಬೆ ಅವರ ಮೇಲಲ್ಲೇ ಕುಂತುಕೊಳ್ಳೋದು ಸಜ್ಜಾಗಿತ್ತು. ಅಂದರೆ ಜಾಹ್ನವಿ ಮತ್ತು ಅಶ್ವಿನಿ ಅವರ ಮೇಲಲ್ಲೇ ಕುಂತುಕೊಳ್ಳುವ ಸ್ಕೆಚ್ ಆಗಿತ್ತು. ರಕ್ಷಿತಾ ಶೆಟ್ಟಿ ಗಿಲ್ಲಿಯ ಜೊತೆ ಮಾತನಾಡುತ್ತಿದ್ದಾಗ ಹತ್ತಿರದಲ್ಲಿ ಜಾಹ್ನವಿ ಹೋಗುತ್ತಿದ್ದನ್ನು ಗಮನಿಸಿ ರಕ್ಷಿತಾ ಮತ್ತೆ ಗಿಲ್ಲಿ ಸೇರಿ ತೋಮ್ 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 ಎಂದು ಟಾಂಟ್ ಕೊಟ್ಟರು ಜಾನ್ವಿಗೆ. ಇನ್ನು ಆ ರಕ್ಷಿತಾ ಶೆಟ್ಟಿಯ ತಿರುಗೇಟು ಹೀಗಿತ್ತು: ಇನ್ಮೇಲೆ ಬಾತ್ರೂಮ್ ಕೆಲಸ ಬೇಗ ಮುಗಿಸಿ, ರಾತ್ರಿ ಬಾತ್ರೂಮ್ ನಂದು, ಯಾರು ಬರೋಂಗಿಲ್ಲ ಬಾತ್ರೂಮ್ಗೆ ಎಂದರು. ಎಲ್ಲರೂ ನಗಾಡಿದ್ರು. ಆದರೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇಬ್ಬರು ಮುಖ ಬದಲಾಯಿಸಿದರು. ಆಮೇಲೆ ಅಶ್ವಿನಿ ಜಾಹ್ನವಿ ಇಬ್ಬರು ಮಾತಾಡಿಕೊಂಡು, ಓ ನಮ್ಗೆ ಟಾಂಗ್ ಕೊಡ್ತಾ ಇರೋದು ಅವರು, ಮಾಡ್ತೀನಿ ಇರು ಎಂದು ಅಶ್ವಿನಿ ಅವರು ಹೇಳಿದ್ರು. ಇನ್ನು ರಾತ್ರಿ ಎಲ್ಲರೂ ಮಲಗಿದ ಸಮಯದಲ್ಲಿ ಜಾಹ್ನವಿ ತಮ್ಮ ಬಳಿ ಇದ್ದ ಗೆಜ್ಜೆಯನ್ನ ಕೈಗೆ ಕಟ್ಟಿಕೊಂಡು ಸಣ್ಣ ಸದ್ದು ಮಾಡಿದ್ರು, ಜಿನ್ ಜಿನ್ ಎಂದು. ಅಶ್ವಿನಿಯು ಅದನ್ನ ಫಾಲೋ ಮಾಡಿ ಸದ್ದು ಮಾಡಿದ್ರು. ಮಿಕ್ಕವರು ಎಚ್ಚರವಾಗಿ ಏನ್ ಸದ್ದದು ಎಂದು ಪರಸ್ಪರ ನೋಡಿಕೊಳ್ತಿದ್ದರು. ಈ ಸದ್ದು ಕೇಳಿದ ರಕ್ಷಿತಾ ಶೆಟ್ಟಿಗೆ ಎಲ್ಲವೂ ಅರ್ಥವಾಯಿತು. ಅವರು ತಕ್ಷಣ ಜಾಹ್ನವಿ ದಿಂಬಿನ ಕೆಳಗೆ ಕೈ ಹಾಕಿ ಗೆಜ್ಜೆ ತೆಗೆದರು. ಅದನ್ನು ಅವರು ಅಭಿಷೇಕ್ ಮತ್ತು ಗಿಲ್ಲಿಗೆ ತೋರಿಸಿ ಹೇಳಿದ್ರು, ಇದೇ ಸಾಕ್ಷಿ, ಗೆಜ್ಜೆ ಸದ್ದು ಮಾಡಿದ್ದು ಇವರೇ ಎಂದು ಹೇಳಿದ್ರು. ಇನ್ನು ಎಲ್ಲರೂ ಬೆಚ್ಚಿಬಿದ್ದರು. ರಕ್ಷಿತಾ ಶೆಟ್ಟಿ ಅವರ ಬುದ್ಧಿಶಕ್ತಿ ಎಲ್ಲರನ್ನು ಅಚ್ಚರಿಗೊಳಿಸಿತು.
ಅಶ್ವಿನಿ ಮತ್ತು ಜಾಹ್ನವಿ ಚರ್ಚೆ ಮಾಡುತ್ತಾ ಗೆಜ್ಜೆ ಹೋದರೆ ಹೋಗ್ಲಿ, ಅವಳೇ ಮಾಡಿರೋದು ಅಂತ ಹೇಳೋಣ ಅಷ್ಟೇ ಎಂದು ಪರಸ್ಪರ ಸಮಾಧಾನಪಡಿಸಿಕೊಂಡರು. ಆದರೆ ಈಗ ಅವರ ಮಾತು ಯಾರಿಗೂ ನಂಬಿಕೆಯಾಗಲಿಲ್ಲ. ಹೀಗೆ ಹಳ್ಳ ತೋಡಕ್ಕೆ ಬಂದವರು ತಾವೇ ಅದರಲ್ಲಿ ಬಿದ್ದರು. ಇಷ್ಟೆಲ್ಲ ನಡೆದ ಮೇಲೆ ನಿನ್ನೆ ಸಂಚಿಕೆಯಲ್ಲೂ ಕೂಡ ಇದು ಮುಂದುವರೆದಿದೆ. ಮತ್ತೆ ಗಿಲ್ಲಿ ನಟ ರಕ್ಷಿತಾ ಮೇಲೆ ಕಟ್ಟಿರುವ ಕಥೆಯನ್ನೇ ಆಧಾರವಾಗಿಟ್ಟುಕೊಂಡು ರಕ್ಷಿತಾ ಮೇಲೆ ಬರುವ ದೆವ್ವದ ಹಾಗೆ ರೋಸ್ಟ್ ಮಾಡಿ ಕಾಮಿಡಿ ಮೂಲಕ ಸೆದೆಬಡೆದರು ಎದುರಾಳಿಗಳನ್ನು. ಇಷ್ಟಕ್ಕೆ ಸುಮ್ಮನಾಗದ ಜಾಹ್ನವಿ ಅಶ್ವಿನಿ ಮತ್ತೆ ರಾತ್ರಿ ಗೆಜ್ಜೆ ಸದ್ದು ಶುರು ಮಾಡಿದ್ರು. ಆಗಲೇ ಶುರುವಾಗಿದ್ದು ಮಿಡ್ ನೈಟ್ ಎವಿಕ್ಷನ್ ನೋಡಿ. ಇನ್ನು ಎವಿಕ್ಷನ್ ಅಲ್ಲಿ ರಕ್ಷಿತಾ ಜಾನ್ವಿಗೆ ಟಾಂಟ್ ಕೊಟ್ಟು ಅವರು ಸುಳ್ಳು ಹೇಳ್ತಿದ್ದಾರೆ, ಮುಖವಾಡ ಬಣ್ಣ ಹಾಕಿಕೊಂಡು ಇನ್ನೊಬ್ಬರಿಗೆ ನೋವು ಕೊಡ್ತಾ ಇದ್ದಾರೆ ಎಂದು ನಾಮಿನೇಟ್ ಮಾಡಿದರು. ಆದರೆ ಜಾನ್ವಿಯು ಕೂಡ ಮತ್ತೆ ರಕ್ಷಿತಾಗೆ ನಾಮಿನೇಟ್ ಮಾಡಿದ್ದು ನೋಡಿ ರಕ್ಷಿತಾ ಸ್ಥಳದಲ್ಲೇ ಉತ್ತರ ಕೊಟ್ಟರು. ಅವರು ಜಾಹ್ನವಿ ಸೇಫ್ ಆಗೋದಕ್ಕೋಸ್ಕರ ಸೇಫ್ ಗೇಮ್ ಆಡ್ತಿದ್ದಾರೆ, ಅದಕ್ಕೆ ನನ್ನ ಹೆಸರು ಹೇಳ್ತಿರೋದು ಎಂದು ಸ್ಥಳದಲ್ಲಿ ಎದುರುತ್ತ ಕೊಟ್ಟರು ಜಾನ್ವಿಗೆ. ಇನ್ನು ಅದೇ ಜಾಗದಲ್ಲಿ ಗಿಲ್ಲಿ ರಚಿತೆಗೆ ಸಾಥ್ ಕೊಟ್ಟು ಜಾಹ್ನವಿ ಅಶ್ವಿನಿ ಅವರ ಮುಖವಾಡ ಕಳಚಿಬಿಟ್ಟಿದ್ದರು ಎಲ್ಲರ ಮುಂದೆ. ಹೌದು, ಜಾಹ್ನವಿ ಗೆಜ್ಜೆ ಸದ್ದನ್ನ ಮಾಡಿ ನಮಗೆ ನಿದ್ದೆ ಇಲ್ದಂಗೆ ಮಾಡ್ತಿದ್ದಾರೆ. ಮತ್ತೆ ಕೇಳಿದ್ರೆ ದೆವ್ವ ಅಂತ ಕತೆ ಹೇಳಿ ರಕ್ಷಿತೆಗೆ ದೆವ್ವ ಬಂದಿದೆ ಅಂತ ಹೇಳ್ತಿದ್ದಾರೆ. ಅವರು ಮಾಡಿದ್ದು ತಪ್ಪನ್ನ ಇನ್ನೊಬ್ಬರ ಮೇಲೆ ಹೊರಿಸುವುದು ಸರಿಯಿಲ್ಲ. ಇವರು ನಾಟಕದ ಬಣ್ಣ ಎಂದು ಜಾನ್ವಿಗೆ ಸ್ಥಳದಲ್ಲಿ ಎದುರೇಟು ಕೊಟ್ಟ ಗಿಲ್ಲಿ ನಟ ನಾಮಿನೇಟ್ ಮಾಡಿದ್ದಾರೆ ಜಾನ್ವಿಯನ್ನು. ಇನ್ನು ಇದನ್ನು ಕೇಳಿದ ಜಾಹ್ನವಿ ಅವರ ಮುಖ ಕಿವಿಚದಂತಾಗಿದೆ, ಎಲ್ಲರ ಮುಂದೆ ಮರ್ಯಾದೆ ಹೋಗಿದೆ. ಇನ್ನು ಅಶ್ವಿನಿ ಇದನ್ನು ಕಾಮಿಡಿ ಆಗಿ ತೆಗೆದುಕೊಂಡು ನಕ್ಕಿದ್ದಾರೆ, ಒಳಗಡೆ ಹುರಿದುಕೊಂಡಿದ್ದಾರೆ ಸಹ. ಇನ್ನು ರಕ್ಷಿತಾ ಚಾಣಾಕ್ಷತನೆಯಿಂದ ಅಶ್ವಿನಿ ಜಾಹ್ನವಿ ಅವರ ಮುಖವಾಡ ಗಿಲ್ಲಿಯ ಮೂಲಕ ಹೊರಬಿದ್ದಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈಗ ಎಲ್ಲರೂ ಒಂದೇ ಮಾತು ಹೇಳ್ತಿದ್ದಾರೆ, ಈ ಸೀಸನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಕೇವಲ ಸೊಬಗೆಮಯಿ ಸ್ಪರ್ಧಿಯಲ್ಲ, ಅವರು ಕ್ಲವರ್ ಮೈಂಡ್ ಗೇಮ್ ಕ್ವೀನ್ ಕೂಡ ಎಂದು. ಭಾಷೆ ವಿಷಯದಲ್ಲಿ ಅವರಿಗೆ ಅಲ್ಪ ಕಷ್ಟ ಆದರೂ ಆಟದಲ್ಲಿ ಅವರ ತಂತ್ರ ಬೇರೆಯೇ ಮಟ್ಟದಲ್ಲಿದೆ. ಅವರು ಕೇವಲ ಕಂಟೆಂಟ್ ಕ್ರಿಯೇಟ್ ಮಾಡ್ತಿಲ್ಲ, ಪ್ರತಿ ಕ್ಷಣ ಹೊಸ ಟ್ವಿಸ್ಟ್ ನೀಡುತ್ತಿದ್ದಾರೆ. ಇನ್ನು ಹೊರಗಡೆ ಎಲ್ಲರೂ ಹೇಳ್ತಿದ್ದಾರೆ, ಅಶ್ವಿನಿ ಗೌಡ ಮತ್ತೆ ಜಾಹ್ನವಿ ಗೂಬೆ ಕೂರಿಸಲು ಬಂದರು, ಆದರೆ ಅವರ ಮೇಲೆಯೇ ಗೂಬೆ ಕುಂತ್ಕೊಂಡ್ಬಿಡ್ತು ಎಂದು. ಇನ್ನು Bigg Boss Kannada season 12 ಇದು ಕೇವಲ ಟಾಸ್ಕ್ ಅಥವಾ ಜಗಳದ ದಿನವಲ್ಲ, ಇದು ಮೈಂಡ್ ಗೇಮ್ ಮಾಸ್ಟರ್ ಕ್ಲಾಸ್. ಇನ್ನು ಬಾಸ್ ಅಶ್ವಿನಿ ಗೌಡ ಮತ್ತೆ ಜಾಹ್ನವಿ ಇನ್ನೇನಾದ್ರೂ ಹೊಸ ಪ್ಲಾನ್ ಮಾಡ್ತಾರಾ ಅಥವಾ ರಕ್ಷಿತಾ ಶೆಟ್ಟಿ ಈ ಆಟದ ಫೈನಲ್ ಬಾಸ್ ಆಗ್ತಾರಾ? ನೀವೇನ್ ಬಯಸ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಯಾರಿಗೆ ನಿಮ್ಮ ಸಪೋರ್ಟ್ ಅನ್ನೋದನ್ನ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಬಾಸ್. ಧನ್ಯವಾದಗಳು.